ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಕರ್ಣನ ಕೈಯಲ್ಲಿ ಸಾಹಿತ್ಯಳ ಕರಿಮಣಿ, ಅದನ್ನು ಕರ್ಣನ ಕೈಗೆ ಸ್ವತಃ ಸಾಹಿತ್ಯಳ ತಂದೆನೇ ಕೊಟ್ಟಿದ್ರು. ಸಾಹಿತ್ಯಳ ತಂದೆ ವಿಶ್ವ ಅವರು ಆ ಕರಿಮಣಿನ ಕರ್ಣನ ಕೈಯಲ್ಲೇ ಯಾಕೆ ಕೊಟ್ಟಿದ್ರು ಅನ್ನೋದನ್ನು ನೋಡೋಣ. ಇಲ್ಲಿಯವರೆಗೆ ನಡೆದಿದ್ದು, ದಯಾನಂದ್ ಅವರ ಹೆಂಡತಿ ಮಗ ಅವರ ಗೆಳೆಯ ವಿಶ್ವನನ್ನು ನೋಡಲಿಕ್ಕೆ ಆಸ್ಪತ್ರೆಗೆ ಬಂದಿದ್ರು. ತನ್ನಿಂದಾಗಿಯೇ ವಿಶ್ವನ ಆರೋಗ್ಯ ಸ್ಥಿತಿ ಹದಗೆಟ್ಟಿರೋದು ಮತ್ತು ಅವರ ಆರೋಗ್ಯ ಸ್ಥಿತಿ ಸುಧಾರಿಸೋದು ತುಂಬ ಕಷ್ಟ ಅಂತ ಗೊತ್ತಾದ ಮೇಲೆ ದಯಾನಂದ್ ಅವರಿಗೆ ಪಾಪಪ್ರಜ್ಞೆ ಕಾಡುತ್ತೆ. ತನ್ನಿಂದಾಗಿಯೇ ತನ್ನ ಗೆಳೆಯನ ಪರಿಸ್ಥಿತಿ ಈ ಥರ ಆಗಿದೆ ಅಂತ ಗೊತ್ತಾಗುತ್ತೆ. ಮುಂದೆ ಅವರು ಸಾಹಿತ್ಯ ಹತ್ರ ಬಂದು, ನನ್ನಿಂದಾದ ತಪ್ಪನ್ನು ನಾನೇ ಸರಿ ಮಾಡ್ತೇನೆ ಸಾಹಿತ್ಯ, ಮುರಿದೋದ ಮದುವೆನ ನಾನೇ ಮಾಡಿಸ್ತೇನೆ. ದಯಾನಂದ್ ಅವರು ಸಾಹಿತ್ಯನ ಮತ್ತೆ ನಮ್ಮನೆ ಸೊಸೆಯಾಗಿ ಬಾ ಅಂತ ಹೇಳಿದಾಗೆ ಸಾಹಿತ್ಯ ಕಡಾಖಂಡಿತವಾಗಿ ನಾನು ಮತ್ತೆ ನಿಮ್ಮ ಮಗನ ಮದುವೆ ಆಗೋದಿಲ್ಲ ಅಂತ ಹೇಳಿರ್ತಾಳೆ. ಮುಂದೆ ಏನಾಗುತ್ತೆ ಅಂತ ಈ ಸೀರಿಯಲ್ನ ಅಪ್ಡೇಟನ್ನು ಇವಾಗ ನೋಡೋಣ. ಇದೇ ಥರ ಸೀರಿಯಲ್ ಅಪ್ಡೇಟ್ಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಾಹಿತ್ಯ ನನಗೆ ಮದುವೆ ಬೇಡ, ಮತ್ತೆ ನಾನು ಅವನನ್ನು ಮದುವೆ ಆಗೋದಿಲ್ಲ, ಇಷ್ಟವರೆಗೆ ಇವಾಗ ಆಗಿರೋ ನೋವೇ ಸಾಕು, ಮಾಡಿರದ ತಪ್ಪಿಗೆ ಎಲ್ಲರ ಎದುರಿಗೆ ಅನುಭವಿಸಿದ ನೋವೇ ದೊಡ್ಡದು, ಮತ್ತೆ ನಾನು ಅದರಲ್ಲಿ ಬಿದ್ದು ಒದ್ದಾಡೋದಕ್ಕೆ ಇಷ್ಟಪಡಲ್ಲ, ಅಷ್ಟು ಧೈರ್ಯನೂ ನನಗಿಲ್ಲ, ನಾನು ಮತ್ತೆ ಮದುವೆ ಆಗಲ್ಲ ಅಂತ ಕಡ್ಡಿ ತುಂಡು ಮಾಡಿದಾಗೆ ಹೇಳ್ತಾಳೆ. ಅದನ್ನು ಕೇಳಿದಂತಹ ಅವಳ ಚಿಕ್ಕಪ್ಪ ವೆಂಕಟೇಶ್ ಮೇಡಮ್ ಹತ್ರ ಹೇಳ್ತಾರೆ, ಮೇಡಮ್ ನೀವಾದರೂ ಸಾಹಿತ್ಯಗೆ ಬುದ್ಧಿ ಹೇಳಿ, ಅವಳ ಜೀವನನ ಅವಳು ರೂಪಿಸ್ಕೊಳ್ಬೇಕಲ್ವಾ, ಇದರಿಂದ ಅವಳ ಅವಳಿಗೆ ಈ ಮದುವೆಯಿಂದ ಅವಳ ಜೀವನ ಸರಿ ಹೋಗುತ್ತೆ, ದಯವಿಟ್ಟು ನೀವಿದ್ದು ಅವಳಿಗೆ ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಅದಕ್ಕೆ ಮೇಡಮ್ ಹೇಳ್ತಾರೆ, ಸಾಹಿತ್ಯ ನೋಡಮ್ಮ, ಸರಿ ತಪ್ಪನ್ನು ನೀನೇ ಡಿಸೈಡ್ ಮಾಡು, ನಿನ್ನ ಲೈಫನ್ನು ನೀನೇ ನೋಡ್ಕೊಳ್ಬೇಕಾಗಿರುವಂಥದ್ದು, ನಿನ್ನ ಮನಸ್ಸಿಗೆ ಏನು ಸರಿ ಅನಿಸುತ್ತೋ ನೀನು ಅದನ್ನೇ ಮಾಡು, ಯಾರು ಏನು ಹೇಳ್ತಾರೆ ಅಂತ ಮನಸ್ಸಿಗೆ ಹಚ್ಕೊಳ್ಬೇಡ, ಇಲ್ಲಿರೋರು ಎಲ್ಲರೂ ನಿನ್ನ ಒಳ್ಳೇದನ್ನೇ ಬಯಸೋರು, ನಿನ್ನ ವೆಲ್ ವಿಷರ್, ಅದಕ್ಕೆ ಹೇಳ್ತಾ ಇದ್ದೀನಿ ಒಂದು ಒಳ್ಳೆ ನಿರ್ಧಾರನ ತೆಗೆದುಕೋ ಅಂತ. ಅದಕ್ಕೆ ಸಾಹಿತ್ಯ ಹೇಳ್ತಾಳೆ, ಇಲ್ಲ ಮೇಡಮ್, ಮತ್ತೆ ನಾನು ಮದುವೆ ವಿಷಯಕ್ಕೆ ಹೋಗಲ್ಲ, ಒಂದು ಸಲ ಆ ನೋವನ್ನು ಅನುಭವಿಸಿದ್ದೀನಿ, ಮತ್ತೆ ನನಗೆ ಆ ನೋವನ್ನು ಅನುಭವಿಸೋ ಧೈರ್ಯ ಇಲ್ಲ, ದಯವಿಟ್ಟು ನನ್ನ ನನ್ನಷ್ಟಕ್ಕೆ ಬಿಟ್ಬಿಡಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಅವಳ ಹಿಂದೆನೆ ಅವಳ ತಂಗಿ ಕೂಡ ಹೋಗ್ತಾಳೆ. ಅವಳ ಹಿಂದೆನೆ ಅವಳನ್ನ ತಡೆಯೋದಕ್ಕೆ ಅಂತ ಹೋದಂತಹ ವೆಂಕಟೇಶ್ ಮತ್ತೆ ದಯಾನಂದ್ ಅವರನ್ನ ಮೇಡಮ್ ತಡಿತಾರೆ. ಬೇಡ, ನೀವು ಅವಳ ಹಿಂದೆ ಹೋಗ್ಬೇಡಿ, ಅವಳನ್ನ ಅವಳಷ್ಟಕ್ಕೆ ಬಿಟ್ಬಿಡಿ, ಅವಳು ಏನೇ ನಿರ್ಧಾರ ತಗೊಂಡ್ರು ಸರಿಯಾಗಿ ತಗೊಳ್ತಾಳೆ, ಅವಳು ಯಾವತ್ತೂ ಕೆಟ್ಟ ಯೋಚನೆಗಳನ್ನ ಮಾಡಿದವಳಲ್ಲ, ಅಂತ ಮೇಡಮ್ ದಯಾನಂದ್ ಮತ್ತೆ ವೆಂಕಟೇಶ್ಗೆ ಹೇಳ್ತಾರೆ. ಇಲ್ಲಿ ಆಸ್ಪತ್ರೆಯಿಂದ ಹೊರ ಬಂದಂತಹ ಸಾಹಿತ್ಯ ಮತ್ತೆ ಅವಳ ತಂಗಿನ ನೋಡಿದ ಕರ್ಣ ಮತ್ತೆ ಭರತ್ ಅಲ್ಲೇ ಕಾರಿನ ಮರೆಯಲ್ಲಿ ನಿಂತಿರ್ತಾರೆ. ಸಾಹಿತ್ಯ ಮತ್ತೆ ಅವಳ ತಂಗಿ ಅಲ್ಲೇ ಒಂದು ಆಟೋ ಹಿಡಿದು ಮನೆ ಕಡೆ ಹೊರಡ್ತಾರೆ. ಕಾರಿನ ಮರೆಯಲ್ಲಿದ್ದ ಕರ್ಣ ಮತ್ತೆ ಭರತ್ ಅಲ್ಲಿಂದ ಹೊರಗಡೆ ಬರ್ತಾರೆ. ಭರತ್ ಕರ್ಣನ ಹತ್ರ ಹೇಳ್ತಾರೆ, ಅಣ್ಣ, ಈ ಸಾಹಿತ್ಯ ಅವರು ಮದುವೆಗೆ ಒಪ್ಪಿರ್ತಾರೆ ಅಂತ್ಯಾ? ದಯಾನಂದ ಅವರು ಕೂಡ ಮದುವೆಗೆ ಸಾಹಿತ್ಯಗಳನ್ನ ಒಪ್ಪಿಸೋದಕ್ಕೆ ಸಕ್ಸಸ್ ಆಗಿ ಸಕ್ಸಸ್ ಆಗಿರ್ತಾರೆ ಅಂತೀಯ? ಅವ್ರು ಒಪ್ಕೊಂಡಿರ್ತಾರೋ ಬಿಡ್ತಾರೋ, ಆದ್ರೆ ಅವರನ್ನ ಒಪ್ಪಿಸೋ ಜವಾಬ್ದಾರಿ ನಂದು, ನನ್ನಿಂದ ಆದ ತಪ್ಪನ್ನ ನಾನೇ ಸರಿ ಮಾಡ್ಬೇಕು ಅಂತ ಕರ್ಣ ಹೇಳ್ತಾನೆ. ಇಲ್ಲಿ ಕರ್ಣನ ಮನೆಯಲ್ಲಿ ಅವನ ತಾಯಿ ಅರುಂಧತಿ ತನ್ನ ಮಗ ಕರ್ಣ ಮಾಡಿದ ತಪ್ಪನ್ನ ತನ್ನಿಂದ ಹೇಗಾದ್ರೂ ಮಾಡಿ ಸರಿ ಮಾಡ್ಲಿಕ್ಕಾಗುತ್ತೋ ನೋಡಬೇಕು, ಸಾಹಿತ್ಯಳ ಹತ್ರ ತಾನು ಮಾತಾಡಬೇಕು, ತಾನು ಕ್ಷಮೆ ಕೇಳಬೇಕು ಅಂತ ಹಣ್ಣುಗಳನ್ನ ಹಿಡ್ಕೊಂಡು ಮನೆಯಿಂದ ಹೊರಡ್ತಾ ಇರುವಾಗ ಅವಳ ತಾಯಿ ಅದಕ್ಕೆ ಅಡ್ಡ ಬರ್ತಾಳೆ. ದತ್ತು ಮಗನಿಗೋಸ್ಕರ ದತ್ತು ಮಗನಿಗೋಸ್ಕರ ನೀನ್ ಯಾಕೆ ಯಾರ್ದು ಕಾಲಿಡ್ಕೊಳ್ಳಿಕ್ಕೆ ಹೋಗ್ತಾ ಇದ್ಯಾ ಅಂತ ಏನೇನೋ ಕೆಟ್ಟದಾಗೆ ಮಾತಾಡ್ತಾಳೆ. ಆದ್ರೆ ಅರುಂಧತಿ ಅದನ್ನೆಲ್ಲ ಕಿವಿಗೆ ಹಾಕೊಳ್ಳಲ್ಲ. ಯಾಕಂದ್ರೆ ಕರ್ಣ ಅವಳಿಗೆ ದತ್ತು ಮಗ ಆದ್ರೂ ಮಗ ಮಗನೇ, ಅವಳಿಗೆ ಆ ತಾಯಿ ಪ್ರೀತಿ ಇತ್ತು. ಅವಳು ಮಗನಿಗೋಸ್ಕರ ಸಾಹಿತ್ಯನ ಹುಡ್ಕೊಂಡು ಹೋಗ್ತಾಳೆ. ಆ ಅರುಂಧತಿ ಜೊತೆ ಅವಳ ನಾದಿನಿ ಕೂಡ ಹೋಗ್ತಾಳೆ. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಕರ್ಣ ಮತ್ತೆ ಭರತ್ ಮಾತನಾಡ್ತಾ ಇರುವಾಗ ಆಸ್ಪತ್ರೆಯಿಂದ ಹೊರ ಬಂದ ದಯಾನಂದ ಅವರ ಹೆಂಡತಿ ಮತ್ತೆ ಮಗ ಕರ್ಣನನ್ನ ನೋಡಿ ಸಿಟ್ಟಿನಿಂದ ಮಾತಾಡ್ತಾರೆ. ದಯಾನಂದ ಅವರ ಹೆಂಡತಿ ಹೇಳ್ತಾರೆ, ಇವಾಗ ನಿಂಗೆ ಖುಷಿ ಆಯ್ತೇನಪ್ಪ, ನಿನ್ನಿಂದಾಗಿ ಇವ್ರ ಗೆಳೆತನ ಹಾಳಾಯ್ತು, ಅವ್ರ ಗೆಳೆಯ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಮುದ್ದಿನಂತಹ ಸೊಸೆನ ಕಳ್ಕೊಂಡ್ವಿ, ಇನ್ನು ನಿನ್ನಿಂದ ನಾವು ಏನೇನು ಕಳ್ಕೊಳ್ಬೇಕೋ ಗೊತ್ತಿಲ್ಲ, ಅಯೋಗ್ಯ ಅಂತ ಏನೇನೋ ಬಾಯಿ ಬಂದಾಗೆಲ್ಲ ಬೈತಾರೆ. ಅದನ್ನ ಕೇಳಿ ಸಿಟ್ಟಿನಿಂದ ಭರತ್ ಏನೋ ಕೇಳೋದಕ್ಕೆ ಹೋದಾಗ ಕರ್ಣ ಅದನ್ನ ತಡಿತಾನೆ. ಅವ್ರು ಹೋದ ನಂತರ ಭರತ್ ಕರ್ಣನ ಹತ್ರ ಹೇಳ್ತಾನೆ, ಏನಣ್ಣ ಇದೆಲ್ಲ, ಏನೇನೋ ಮಾತಾಡ್ತಾರಲ್ಲ. ಅದಕ್ಕೆ ಕರ್ಣ ಹೇಳ್ತಾನೆ, ನಾನ್ ಮಾಡಿದ ತಪ್ಪು ಅದೇ ಅಲ್ವಾ, ಅವ್ರು ಹೇಳಿರೋದ್ರಲ್ಲಿ ತಪ್ಪೇನು ಹೇಳು ಅಂತ ಹೇಳಿ ಕರ್ಣ ವಿಶ್ವನನ್ನ ನೋಡ್ಲಿಕ್ಕೆ ಹೋಗ್ತಾರೆ. ಮಲಗಿದ್ದ ವಿಶ್ವ ಅವ್ರ ಹತ್ರ ಮಾತಾಡ್ತಾನೆ. ಕಿಸೆಯಿಂದ ಸಾಹಿತ್ಯ ಮದುವೆ ಆಗ್ಬೇಕಿದ್ದ ಕರಿಮಣಿಯನ್ನ ತೆಗೆದು ಅವ್ರ ಮುಂದೆ ಮಾತಾಡ್ತಾನೆ. ನೋಡಿ ವಿಶ್ವ ಸರ್, ನೀವು ನನ್ನ ಮಾತನ್ನ ಕೇಳಿಸ್ಕೊಳ್ತಿದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದ್ರೆ ನನ್ನಿಂದ ಆದ ತಪ್ಪು ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದಿದೆ. ನಿಮ್ಮ ಆಸೆ ನಿಮ್ಮ ಮಗಳ ಮದುವೆ, ಆ ಜವಾಬ್ದಾರಿ ನಂದು, ನಿಮ್ಮ ಆಸೆನ ನಾನು ಈಡೇರಿಸೇ ಈಡೇರಿಸ್ತೇನೆ ಅಂತ ಹೇಳ್ತಾನೆ. ಮನೆಗೆ ಬಂದಂತಹ ಸಾಹಿತ್ಯ ದೇವಸ್ಥಾನಕ್ಕಂತ ಹೊರಡ್ತಾಳೆ. ಅವಳ ಚಿಕ್ಕಮ್ಮ ಎದುರಾಗಿ ಹೇಳ್ತಾಳೆ, ನಿನ್ನಿಂದಾಗಿ ಇವತ್ತು ನಾವೆಲ್ಲ ತಲೆ ತಗ್ಗಿಸುವ ಹಾಗಾಗಿದೆ, ಮತ್ತೆ ನೀನು ಹೊರ ಹೋಗಿ ಮಾಡಬೇಕಾದ್ದು ಏನಿದೆ ಅಂತ ಕೇಳ್ತಾಳೆ. ಆದರೆ ಅದನ್ನೆಲ್ಲ ಸಾಹಿತ್ಯ ಕಿವಿಗೆ ಹಾಕೊಳ್ದೆ ದೇವಸ್ಥಾನಕ್ಕೆ ಹೋಗ್ತಾಳೆ.